ಬ್ರೇಕರಿಗೆ ಬೇರೆ ಪಿನ್ ಇದೆ ಇದು, ಅದಕ್ಕಾಗಿ ಗ್ರೀಸ್ ಮಾಡ್ತಾ ಇರೋದು. ನೋಡಿ ಇಲ್ಲಿ ಬಕೆಟ್ ಇಲ್ಲೇ ಬಿಚ್ಚಿಟ್ಟಿದ್ದೀವಿ, ಚಿಕ್ಕ ಬಕೆಟ್ ನೋಡ್ಬೋದು. ಫಿಟ್ಟೆಲ್ಲ ಆಯಿತು ಬ್ರೇಕರು. ಮತ್ತು ಮೇನ್ ಪಿನ್ನಿಗೆ ಗ್ರೀಸ್ ಮಾಡ್ತಾಯಿದ್ದೀವಿ. ನಾಳೆ ಬೆಳಗ್ಗೆ 6 ಗಂಟೆಗೆ ಕೆಲ್ಸಕ್ಕೆ ಹೋಗ್ಬೇಕು ಗಾಡಿ, ಅದಕ್ಕೆಲ್ಲ ಫಿಟ್ಟೆಲ್ಲ ಮಾಡ್ಕೊಂಡು ನೀಟಾಗಿ ಗ್ರೀಸೆಲ್ಲ ಮಾಡಿ ನಿಲ್ಲಿಸ್ತೀನಿ. ಬೆಳಗ್ಗೆ ಬೇಗ ಹೋಗಿ ಸ್ಟಾರ್ಟ್ ಮಾಡಿದ್ರೆ ಆಗುತ್ತೆ. ಇವಾಗ ಏನು ಗ್ರೀಸ್ ಮಾಡ್ತಾ ಇದ್ದಾರೆ ಇದೇ ಮೇನ್ ಪಿನ್ನು. ಅಂದರೆ ಒಳಗಡೆ ಬುಷ್ ಇರುತ್ತೆ, ಇದು ಸಿಸಲ್ದು ಒಳಗಡೆ ವೈಬ್ರೇಷನ್ ಬರುತ್ತಲ್ಲ, ಕೊಟ್ಟುತ್ತಲ್ಲ, ಅಲ್ಲಿಗೆ ಗ್ರೀಸ್ ಹೋಗೋದಿದು. ಇಲ್ಲ ಅಂದರೆ ಅದು ಒಳಗಡೆ ಬುಷ್ ಸೌದೋಗುತ್ತೆ ಗ್ರೀಸ್ ಇಲ್ಲ ಅಂತ ಹೇಳಿದ್ರೆ. ಅದಕ್ಕಾಗಿ ಇದು 2 ಅವರ್ಸಿಗೆ ಒಂದ್ಸಲ ಇಲ್ಲ ಅಂದರೆ 1.5 ಅವರ್ಸಿಗೆ ಒಂದ್ಸಲಿ ಗ್ರೀಸ್ ಮಾಡ್ತಾನೆ ಇರಬೇಕು. ಚೆನ್ನಾಗಿ ಗ್ರೀಸ್ ಮಾಡಬೇಕು ನೋಡಿ, ಅವಾಗ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಬೋದು ಬ್ರೇಕರ್ನ.
ಕೆಲಸ ಜಾಸ್ತಿ ಇದ್ದಾಗಲೇ ಹೋಲ್ಸ್ ಪೈಪ್ ಕಟ್ಟಾಗ್ಬಿಡ್ತು ನಮ್ಮ ಗಾಡಿದು, ಏನೂ ಮಾಡೋಂಗಿಲ್ಲ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ಬೆಳಗಿನ ಶುಭೋದಯ. ಬೆಳಗ್ಗೆ 6 ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಇದು ಕಾಂಕ್ರೀಟ್ ಹೊಡೆಯೋದಿತ್ತು, ಗ್ರೂ ಕಟಿಂಗ್ ಮಾಡಿದ್ದಾರೆ, ಇಲ್ಲಿ ನೋಡ್ಬೋದು. ಇಲ್ಲಿ ಬೆಳಗ್ಗೆ 6 ಗಂಟೆಗೆ ಬಂದೆ, ನೈಟೇ ಹೇಳಿದರು. ನೈಟು ಬಕೆಟ್ ಇತ್ತು, ಬಕೆಟ್ ಚೇಂಜ್ ಮಾಡಿ ಬ್ರೇಕರ್ ಜೋಡಿಸ್ದೆ. ಇವಾಗ ಬಂದು 6 ಗಂಟೆಗೆ ಬಂದು ಕಾಂಕ್ರೀಟ್ ಹೊಡಿತಾ ಇದ್ದೀನಿ, ನೋಡ್ಬೋದು ಹೇಗಿದೆ ಅಂತ ಕೆಲಸ. ಎಷ್ಟೊತ್ತಾಗುತ್ತೆ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ.
ಜಾಸ್ತಿ ಕೆಲಸ ಇದ್ದಾಗಲೇ ಈ ಥರ ಆಗಬೇಕಾ? ಬೆಳಗಿನ 6 ಗಂಟೆಗೆ ಬಂದು ಕೆಲಸ ಸ್ಟಾರ್ಟ್ ಮಾಡಿದ್ದೆ. ಬ್ರೇಕಿಂಗ್ ಮಾಡ್ತಾ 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 ಹೋಲ್ಸ್ ಪೈಪ್ ಕಟ್ಟಾಗ್ಬಿಡ್ತು ಲೆಫ್ಟ್ ಸೈಡ್ದು. ಅದನ್ನು ಹಾಸನಿಗೆ ಹೋಗಿ ತಂದರು. ಮತ್ತೆ ಇವಾಗ ನೋಡಿ ಫಿಟ್ ಮಾಡ್ತಾಯಿದ್ದೀನಿ. ಅಂದರೆ ಹೊಸದು ಪೈಪ್ ಸಿಗಲಿಲ್ಲ, ಹಳೆ ಪೈಪನ್ನೇ ಎಲ್ಲಿ ಕಟ್ಟಾಗಿತ್ತು ಅಲ್ಲಿ ಕಟ್ ಮಾಡಿಸಿ ಪ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದಿದ್ದಾರೆ. ಬಿಚ್ಚೋದು ಮತ್ತು ಹಾಕೋದೇನು ಸಮಸ್ಯೆ ಇಲ್ಲ, ಪಟ್ಟ ಅಂತ ಬಿಚ್ಬಿಟ್ಟು ಪಟ್ಟ ಅಂತ ಹಾಕ್ತೀನಿ. ಇವಾಗ ನೋಡಿ ಯಾವ ಥರ ಹಾಕ್ತಾಯಿದ್ದೀನಿ ಅಂತ. JCB ಆಪ್ರೇಟರ್ಸ್ಗಳು ಬ್ರೇಕರ್ ಕೆಲಸ ಮಾಡೋರಾಗಲಿ, ಇಲ್ಲ ಅಂದರೆ ಬಕೆಟ್ ಕೆಲಸ ಮಾಡೋರಾಗಿರಲಿ, ಎಕ್ಸ್ಟ್ರಾ ಒಂದೆರಡು ಹೋಲ್ಸ್ ಪೈಪ್ಗಳು ಇಟ್ಕೊಂಡಿರಿ ಗಾಡಿ ಒಳಗಡೆ. ಯಾವಾಗ್ಲೂ ಸಿಟಿ ಒಳಗಡೆನೇ ಕೆಲಸ ಮಾಡ್ತಾ ಇರೋದಿಲ್ಲ ಗಾಡಿ, ಅವಾಗವಾಗ ಕಾಡೊಳಗೂ ಕೆಲಸ ಮಾಡಬೇಕಾಗಿರುತ್ತೆ. ಹಾಗಾಗಿ ಅಲ್ಲೆಲ್ಲ ಕೆಲಸ ಮಾಡಬೇಕಾದ್ರೆ ಹೋಲ್ಸ್ ಪೈಪ್ ತರೋದು ತುಂಬ ಕಷ್ಟ ಆಗುತ್ತೆ. ಗಾಡಿ ಒಳಗಡೆ ಎಮರ್ಜೆನ್ಸಿಗಂತ ಇಟ್ಕೊಂಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ.
ಫೈನಲ್ ಆಗಿ ಹೋಲ್ಸ್ ಪೈಪ್ನ ಫಿಟ್ ಮಾಡಿದ್ದು ಕೂಡ ಆಯಿತು. 2 ಅವರ್ ವೇಸ್ಟ್ ಕೂಡ ಆಯಿತು. ಏನು ಮಾಡೋಂಗಿಲ್ಲ, ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ ಹೋಗಿ.
ಕಟ್ಟಾಗಿತ್ತು ಬ್ರೇಕರ್ದು ಲೆಫ್ಟ್ ಸೈಡ್ದು. ಮತ್ತು ನಮ್ಮ ಅಪ್ಪಾಜಿ ಹಾಸನಿಗೆ ತಗೊಂಡೋಗಿ ಅದನ್ನು ಸಿಗಲಿಲ್ಲ ಒರಿಜಿನಲ್ಲು, ಹಾಗಾಗಿ ಅದನ್ನೇ ಕಟ್ ಮಾಡಿ ಪ್ರೆಸ್ ಮಾಡಿಸ್ಕೊಂಡು ಬಂದಿದ್ದಾರೆ. ನೋಡ್ಬೋದು, ಒಂದು ಉದ್ದ ಇದೆ, ಒಂದು ಗುಡ್ಡ ಇದೆ. ಲೆಫ್ಟ್ ಸೈಡ್ ಕಟ್ಟಾಗಿದ್ದಿದ್ದು ಎಷ್ಟು ಗಂಟೆಲಿ ಒಂದು 9:45 ಹಂಗೆ ಕಟ್ಟಾಗಿತ್ತು. ಅದು ಒಂದು ಅವರಲ್ಲಿ ಹೋಗಿ ತಂದರು. ಮತ್ತು ಬ್ರೇಕರ್ಗೆ ಮತ್ತೆ ಫಿಟ್ ಮಾಡ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ವೀಡಿಯೋ ಕ್ಲಿಪ್ ಹಾಕ್ತೀನಿ, ಅದು ಕಟ್ಟಾಗಿದ್ದಿದ್ದು. ನೋಡಿ ಹೆಂಗಿದೆ ಕಾಂಕ್ರೀಟ್ ಕೆಲಸ ಇವತ್ತು. ಅಲ್ಲಿ ನೋಡಿ ಮುಂದೆ ಅಲ್ಲಿ ಲಾಸ್ಟಿಂದ ಹೊಡ್ಕೊಂಡು ಬಂದಿರೋದು ಇಲ್ಲಿ ಗಂಟ ನೋಡ್ಬೋದು. ಲೇಬರು ತೆಗಿತಿರೋದು ಕೈಯಲ್ಲಿ, ಆಂಧ್ರ ಲೇಬರು. ಪೂರ್ತಿ ಎಲ್ಲಿ ಗಂಟೆ ಇದೆ ಅಲ್ಲಿ ಗಂಟ ಸಂಜೆ ಗಂಟೆ ಹೊಡಿಬೇಕು ಇವತ್ತು.
ನೋಡ್ಬೋದು, ಕಾಂಕ್ರೀಟೆಲ್ಲ ಹೊಡೆದಿದ್ದೀನಿ. ಗಾಡಿ ಇಲ್ಲೇ ನಿಂತೈತೆ ನೋಡಿ. ಲೇಬರ್ಸ್ ಕೆಲಸ ಮಾಡ್ತಾಯಿದ್ದಾರೆ, ಹೊಡೆದಿದ್ದೀನಿ, ತೆಗಿತಾ ಇದ್ದಾರೆ ಗುದ್ಲಿ ಮತ್ತು ಯಾರಲ್ಲಿ. ಈ ಕಾರ್ ಅಡ್ಡ ಇದೆ, ಅದಕ್ಕಾಗಿ ಹೊಡೆಯೋಕ್ಕಾಗ್ತಾಯಿಲ್ಲ ಇಲ್ಲಿ. ಮಿನಿಮಮ್ ಒಂದು 100 ಮೀಟ್ರ್ ಮೇಲೆ ಹೊಡೆದಿದ್ದೀನಿ. ಫುಲ್ ಲಾಸ್ಟ್ ಎಂಡಲ್ಲಿ ಕಾರ್ ಕಾಣ್ತಿದ್ದಲ್ಲ, ಅಲ್ಲಿಂದನೂ ಕೂಡ ಇನ್ನೂ ಹೊಡೆಯೋದು ಬಾಕಿ ಇದೆ. ಇದು ಪೈಪ್ಲೈನ್ ವರ್ಕ್ ಇದು. ಇದು JCBಯಲ್ಲಿ ತೆಗಿಯಲ್ಲ, ಬ್ರೇಕಿಂಗ್ JCB ಮಾಡಿಕೊಟ್ರೆ ಅವ್ರು ಕೈಯಲ್ಲೇ ತೆಗಿಯೋದು ಲೇಬರು, ಗುದ್ಲಿ ಮತ್ತು ಯಾರೆಯಿಂದ. ಆಂಧ್ರ ಲೇಬರ್ ಇವರಿಗೆ ಮೀಟ್ರ್ ಲೆಕ್ಕದಲ್ಲಿ ಕೊಟ್ಟಿರ್ತಾರೆ. ಫ್ರೆಂಡ್ಸ್ ನೋಡ್ಬೋದು, ಬ್ರೇಕರೆಲ್ಲ ಹೊಡೆದಿದ್ದಾಯಿತು. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು, ಇವಾಗ ನಿಲ್ಲಿಸಿದ್ದೀನಿ. ಬೆಳಗ್ಗೆ 6 ಗಂಟೆಗೆ ಬಂದಿದ್ದು. ನೋಡ್ಬೋದು ಇಲ್ಲಿ ಕಾಂಕ್ರೀಟ್ ಚೂರು ಪೈಪ್ಲೈನ್ ವರ್ಕ್ ಇದು. ಅಲ್ಲಿ ಏನು ಕಾಣ್ತಾ ಇದೆ ಲಾಸ್ಟಿಂದ ಅಲ್ಲಿ ಲಾಸ್ಟ್ವರೆಗೂ ಹೊಡೆದಿದ್ದೀನಿ.
ನೋಡ್ಬೋದು, ಲೇಬರ್ಸ್ ಇಲ್ಲೇ ಕೂತಿದ್ದಾರೆ. ಮಣ್ಣು ತೆಗೆದು ಹಾಕಿದ್ದಾರೆ ಕೈಯಲ್ಲೇ ಇವರು. ಇಲ್ಲಿ ನೋಡ್ಬೋದು, ಬ್ರೇಕರು ಫುಲ್ ಕಂಟಿನ್ಯೂಸ್ ಆಗಿ ಹೊಡೆದಿದ್ದು. ಅಂದರೆ ಒಂದು 2 ಗಂಟೆ ಹೋಲ್ಸ್ ಪೈಪ್ ಕಟ್ಟಾಗಿತ್ತು, ಅದನ್ನು ಪ್ರೆಸ್ ಮಾಡಿಸ್ಕೊಂಡು ಬರೋಕಂತ ಹಾಸನ್ಗೆ ಹೋಗಿದ್ವಿ. ನೋಡಿ ಇಲ್ಲಿ ಸೀಸಲ್ ಹೀಟಾಗಿದೆ. ಇಲ್ಲಿ ಲೆಫ್ಟ್ ಸೈಡ್ ನೋಡಿ ಸ್ವಲ್ಪ ತುಂಡಾಗಿದೆ. ಅದು ಎಲ್ಲಿಗೆ ಡ್ಯಾಮೇಜ್ ಆಗುತ್ತೆ ಅಲ್ಲಿ ಕಟ್ ಮಾಡಿಸಿ ಪ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದಿದ್ದೀವಿ. ಒರಿಜಿನಲ್ ಪೈಪ್ ಸಿಗಲಿಲ್ಲ, ಅದಕ್ಕೋಸ್ಕರ ಅದೇ ಪೈಪನ್ನ ಪ್ರೆಸ್ಸಿಂಗ್ ಮಾಡಿಸಿ ಹಾಕಿದ್ದೀವಿ. ಅಂದರೆ ಆಯಿಲೇನು ಜಾಸ್ತಿ ಹೋಗಲಿಲ್ಲ, ಬಟ್ ಸಡನ್ನಾಗಿ ಆಫ್ ಮಾಡಿಬಿಟ್ಟೆ ನಾನು, ಆಯಿಲ್ ಹೋಗುತ್ತೆ ಅಂತ. ಅಲ್ಲಿ ತಂದು ಹಾಕೊಂಡ್ಬಿಟ್ಟು ಪೂರ್ತಿ ಹೊಡ್ಕೊಟ್ಟಿದ್ದೀನಿ. ಮತ್ತೆ ನಾಳೆ ಕರೆದ್ರೆ ಇಲ್ಲಿ ನೋಡಿ, ಇಲ್ಲೂ ಕಟ್ ಮಾಡಿದ್ರೆ ಗ್ರೂ ಕಟ್ಟಿಂಗು. ಇಲ್ಲೂ ಹೊಡಿಬೇಕಂದ್ರೆ ಇವಾಗ ಹೊಡಿಬೋದು. ಅಂದರೆ ನೈಟ್ ಗಾಡೀಲಿ ಓಡಾಡ್ತಾರೆ ಇಲ್ಲಿ, ಆಮೇಲೆ ಕಿರಿಕಿರಿ ಮಾಡ್ತಾರೆ ಜನಗಳು, ಗಾಡಿ ಓಡಾಡೋಕ್ಕಾಗಲ್ಲ ಅಂತ. ಹಾಗಾಗಿ ಕೆಲಸ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮತ್ತು ನಿಮ್ಮ ಕಡೆ ಪೈಪ್ಲೈನ್ ಸ್ಟಾರ್ಟ್ ಆಗಿದೆಯಾ ಅಂತ ಕಮೆಂಟ್ ಮಾಡಿ. ನೋಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಮ್ಮದು ಹೋಲ್ಸ್ ಪೈಪ್ ಕಟ್ಟಾದ ತಕ್ಷಣ ಇಲ್ಲೇ ನಮ್ಮ ಅಪ್ಪಾಜಿನೂ ಇಲ್ಲೇ ಮನೆ ಹತ್ರನೇ ಕೆಲಸ ಇದ್ದಿದ್ದು. ಸಡನ್ನಾಗಿ ನಮ್ಮ ಅಪ್ಪಾಜಿನೂ ಬಂದರು. ಅಂದರೆ ನಾವು ಗಾಡಿ ಸಡನ್ನಾಗಿ ಆಫ್ ಮಾಡಿದೆ, ಆಯಿಲೇನು ಜಾಸ್ತಿ ಹೋಗಿರಲಿಲ್ಲ. ಸಡನ್ನಾಗಿ ಬಂದು ಇಲ್ಲೇ ಒಳನರಸೀಪುರದ ಹತ್ರ ಕೇಳಿದ್ವಿ, ಪೈಪ್ ಇಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಹಾಸನದಲ್ಲೂ ಒರಿಜಿನಲ್ ಸಿಗಲಿಲ್ಲ. ಹಾಗಾಗಿ ನಮ್ಮ ಅಪ್ಪಾಜಿ ಹಾಸನಿಗೆ ಹೋಗಿ ಕಟ್ ಮಾಡಿಸಿ ಪ್ರೆಸ್ಸಿಂಗ್ ಮಾಡಿಸ್ಕೊಂಡು ಬಂದರು. ಇಲ್ಲಾಂದರೆ ತುಂಬ ಕಷ್ಟ ಆಗ್ತಾಯಿತ್ತು. ಪಟ್ ಅಂತ ಹೋಗಿ ಒಂದು ಅರ್ಧ ಗಂಟೆಗೆ ಹೋಗಿ ಒಂದು ಗಂಟೆ ಒಳಗೆ ತಂದು ಕೊಟ್ಟರು. ಹಾಗಾಗಿ ನನಗೆ ತುಂಬ ಹೆಲ್ಪ್ ಆಯಿತು. ಇಲ್ಲ ಅಂದರೆ ಯಾವ್ದಾರ ಜಂಗಲ್ ಕಡೆ ಕೆಲಸ ಇತ್ತು ಅಂತ ಹೇಳಿದ್ರೆ ಒಬ್ರಿಗೆ ತುಂಬ ಕಷ್ಟ ಆಗೋದು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.